ಸರ್ಕಾರಕ್ಕೆ ಮುಜುಗರ ತರ್ತಾ ಇರುವಂತ ಕೈ ಶಾಸಕರು ಮೊನ್ನೆ ಬಿ ಆರ್ ಪಾಟೀಲ್, ಅದಾದ್ಮೇಲೆ ಎಚ್ ಕೆ ಪಾಟೀಲ್, ಈಗ ರಾಜು ಕಾಗೆ ಅವರ ಸರದಿ. ಆಡಳಿತ ವ್ಯವಸ್ಥೆ ವಿರುದ್ಧ ಶಾಸಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಕಳೆದ ಎರಡು ವರ್ಷದಿಂದ ನೋಡಿದ್ರೆ ಸಾಕಷ್ಟು ಜನ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಅದಕ್ಕೆ ಪ್ರಮುಖವಾಗಿ ಕಾರಣಗಳು ಅಂದ್ರೆ ಅನುದಾನ ಸಿಗ್ತಾ ಇಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ರಾಜು ಕಾಗೆ ಅವರು ಮತ್ತೊಮ್ಮೆ ಅಸಮಾಧಾನ, ಹಿಂದೆನೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು, ಈಗ ಮತ್ತೊಮ್ಮೆ ಅಸಮಾಧಾನ ಅವರದ್ದು. ಸರ್ಕಾರದ ವಿರುದ್ಧ ಸಿಡಿದೆದ್ದ ಕಾಂಗ್ರೆಸ್ನ ಶಾಸಕ ಬಿ ಆರ್ ಪಾಟೀಲ್ರಂತೆ ನನ್ನ ಪರಿಸ್ಥಿತಿಯೂ ಕೂಡ ಆಗಿದೆ. ಬಿ ಆರ್ ಪಾಟೀಲ್ ಹೇಳಿದ್ದೆಲ್ಲ ನಿಜ ಅಂತ ಈ ಕಾಂಗ್ರೆಸ್ನ ಶಾಸಕರು ಮಾತನಾಡಿದ್ದಾರೆ. ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಸಿಎಂ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟರು ಕೂಡ ಕೆಲಸ ಆಗ್ತಾ ಇಲ್ಲ, ಎರಡು ವರ್ಷಗಳಾದ್ರೂ ಕೂಡ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅಂತ ಕಿಡಿಕಾರಿದ್ದಾರೆ ರಾಜು ಕಾಗೆ ಅವರು.
ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇದು ಎಲ್ಲ ವ್ಯವಸ್ಥೆ
ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ವಿಫಲವಾಗಿದೆ ಅಂತ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಅಡ್ಮಿನಿಸ್ಟ್ರೇಷನ್. ನಾನು ನೋಡಪ್ಪ, ಸ್ಪಷ್ಟವಾಗಿ ಹೇಳ್ತೀನಿ, ಆ ಬಿ ಆರ್ ಪಾಟೀಲ್ ಹೇಳಿದ್ರಲ್ಲ, ಅವ್ರ ಆ ಪ್ರಗತಿ ನಮ್ದು ಪರಿಸ್ಥಿತಿ ಆಗೈತಿ. ಬಿ ಆರ್ ಪಾಟೀಲ್ ಹೇಳಿದ್ರಲ್ಲ, ಏನೇ ಹೇಳ್ತ ಅದೇನ್ ಸುಳ್ಳಲ್ಲ, ಅದು ಖರೇನ ಐತಿ. ಅದು ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು ಬಿ ಆರ್ ಪಾಟೀಲ್ಗೆ ಬೆಂಬಲಿಸು. ಮತ್ತ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು. ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊಳಿ, ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊಳಿ, ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ. ಎಂದು ಕೊಟ್ಟಿದಾರ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕೌಟ್ ಕೊಟ್ಟಿಲ್ಲ. ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ಲೋಹಿತ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಲೋಹಿತ್, ನೋಡ್ತಾ ಇದ್ವಿ ರಾಜು ಕಾಗೆ ಅವರು ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಆ ಅಸಮಾಧಾನದ ಕಟ್ಟೆ ಮತ್ತಷ್ಟು ಒಡೆದಂತೆ ಕಾಣಿಸ್ತಾ ಇದೆ. ಬಿ ಆರ್ ಪಾಟೀಲ್ ಅವರ ಪರಿಸ್ಥಿತಿ ನನಗೂ ಕೂಡ ಬಂದಿದೆ, ನಾನು ಇನ್ನೊಂದು ಎರಡು ದಿನದಲ್ಲಿ ಬೇಕಿದ್ರೆ ರಾಜೀನಾಮೆ ಕೊಟ್ಟರು ಆಶ್ಚರ್ಯ ಪಡುವಂತಿಲ್ಲ ಅಂತ ರಾಜೀನಾಮೆವರೆಗೂ ಕೂಡ ಮಾತನಾಡೋ ಇದ್ದಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಬೇಸತ್ತಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅವರ ಅಸಮಾಧಾನಕ್ಕೆ ಏನೇನೆಲ್ಲ ಕಾರಣಗಳು ಸಿಗ್ತಾ ಇದಾವೆ ಅಂತ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಪ್ರಮುಖವಾಗಿ ನೋಡೋದಾದ್ರೆ ಇವತ್ತು ಸ್ವಪಕ್ಷದ ಶಾಸಕರೇ ತಮ್ಮ ಸರ್ಕಾರದ ವಿರುದ್ಧವೇ ಇವತ್ತು ಅಸಮಾಧಾನ ಅಥವಾ ಸರ್ಕಾರದ ವಿರುದ್ಧ ಮಾತನಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ಇವತ್ತು ರಾಜ್ಯದಲ್ಲಿ ಇರತಕ್ಕಂಥ ಗ್ಯಾರಂಟಿ ಗ್ಯಾರಂಟಿಯಿಂದಾಗಿ ಶಾಸಕರಿಗೆ ತಡೆ ಒಡ್ಡಿರ್ತಕ್ಕಂಥ ಅನುದಾನ. ಸೊ ಎರಡು ವರ್ಷ ಆಗಿದೆ ನಾವು ಚುನಾಯಿತರಾಗಿ, ಎರಡು ವರ್ಷದಲ್ಲೂ ಕೂಡ ನಮ್ಮ ಕ್ಷೇತ್ರಕ್ಕೆ ಅನುದಾನ ಬರ್ತಾ ಇಲ್ಲ. ಈ ಹಿಂದೆನೂ ಸಹ ಯಾಕಂತಂದ್ರೆ ಒಂದು ನೀರಾವರಿ ಯೋಜನೆ ಕುರಿತಂತೆ ಅವರು ಸಾಕಷ್ಟು ಅಸಮಾಧಾನವನ್ನು ಹೊರಗಡೆ ಹಾಕಿದ್ರು. ಯಾಕಂತಂದ್ರೆ ಶೇಕಡ ಎಂಬತ್ತರಷ್ಟು ಕಾಮಗಾರಿ ಮುಗ್ದಿದೆ, ಬರೀ ಮೋಟರ್ಗಳನ್ನ ಕೂಡಿಸಿದ್ರೆ ಅಲ್ಲಿ ಸುಮಾರು ಹತ್ತು ಹಳ್ಳಿಗಳಿಗೆ ನೀರು ಕೊಡುವಂತ ಯೋಜನೆ ಸಕ್ಸಸ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲೂ ಕೂಡ ನಾನು ಸಾಕಷ್ಟು ಸರ್ಕಾರಕ್ಕೆ ಮನವಿಗಳನ್ನ ಸಲ್ಲಿಸಿದ್ರು. ಆ ಸಂದರ್ಭದಲ್ಲೂ ಕೂಡ ಇವತ್ತು ನನಗೆ ಅವತ್ತು ಅನುದಾನ ಕೊಡೋದಕ್ಕೆ ಸತಾಯಿಸಿದ್ರು ಅನ್ನುವಂತ ವಿಚಾರದಲ್ಲಿ ಅವರು ಅವತ್ತು ಅಸಮಾಧಾನವನ್ನು ಹೊರಗೆ ಹಾಕಿದ್ರು. ಈಗ ಏನಂತಂದ್ರೆ ಇತ್ತೀಚೆಗೆ ಕಳೆದ ಎರಡು ವರ್ಷಗಳ ಹಿಂದೆ ಯಾವಾಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬರುತ್ತೆ, ಅವತ್ತೇ ಏನಂತಂದ್ರೆ ಮುಖ್ಯಮಂತ್ರಿಗಳು ಸುಮಾರು ಇಪ್ಪತ್ತಾರು ಕೋಟಿ ರೂಪಾಯಿ ಒಂದು ತಮ್ಮ ಅನುದಾನವನ್ನ ಈ ಒಂದು ಕಾಗವಾಡ ಕ್ಷೇತ್ರಕ್ಕೆ ಕೊಟ್ಟಿರ್ತಾರೆ. ಅವತ್ತಿನಿಂದಲೂ ಕೂಡ ಇವತ್ತಿನವರೆಗೆ ಅಧಿಕಾರಿಗಳು ಏನಂತಂದ್ರೆ ಸರಿಯಾದಂತ ಕೆಲಸ ಮಾಡ್ತಾ ಇಲ್ಲ. ಆ ಅಧಿಕಾರಿಗಳು ಆ ಟೆಂಡರ್ಗಳನ್ನ ಹಾಕೋದ್ರು ಅಥವಾ ವರ್ಕ್ ಆರ್ಡರ್ ಅನ್ನ ಕೊಡೋದಕ್ಕೆ ಇವತ್ತು ಡಿಲೇಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಇವತ್ತು ಬಿ ಆರ್ ಪಾಟೀಲ್ ಅವರು ಭ್ರಷ್ಟಾಚಾರದ ಆರೋಪವನ್ನ ಮಾಡಿದಾರೋ, ಸೊ ಅದಕ್ಕಿಂತಲೂ ಕೆಟ್ಟದಾದಂತ ಪರಿಸ್ಥಿತಿ ನನ್ನ ಕ್ಷೇತ್ರದಲ್ಲೂ ಇದೆ. ಸೊ ಅವರಕ್ಕಿಂತಲೂ ಕೆಟ್ಟ ಪರಿಸ್ಥಿತಿ ನನ್ನ ಕ್ಷೇತ್ರದಲ್ಲೂ ಇದೆ. ಬಿ ಆರ್ ಪಾಟೀಲ್ ಅವರು ಹೇಳಿದಂಥದ್ರಲ್ಲಿ ತಪ್ಪೇನಿಲ್ಲ, ಅವರು ಹೇಳಿಕೆ ಸರಿಯಾಗೇ ಇದೆ, ಅದಕ್ಕೆ ನಾನು ಕೂಡ ಬೆಂಬಲವನ್ನ ಕೊಡ್ತೀನಿ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಯಾಕಂತಂದ್ರೆ ಕಳೆದ ಎರಡು ವರ್ಷಗಳಿಂದ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ನಾವು ಒಂದೇ ಒಂದು ಕೆಲಸಗಳನ್ನ ಮಾಡ್ತಾ ಇಲ್ಲ. ಕ್ಷೇತ್ರದಲ್ಲಿ ನಾವು ಓಡಾಡೋಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಯಾಕಂತಂದ್ರೆ ನಾವು ಹೋದಂತ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ನೀವು ಈ ಕೆಲಸಗಳನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ, ಆದ್ರೆ ಎರಡು ವರ್ಷ ಕಳೆದಿದೆ, ಇನ್ನೂವರೆಗೂ ಕೂಡ ಕೆಲಸ ಆರಂಭ ಆಗ್ತಾ ಇಲ್ಲ, ಆ ಕೆಲಸದ ಬಗ್ಗೆ ವಿಚಾರವೂ ಕೂಡ ಬರ್ತಾ ಇಲ್ಲ. ಸೊ ಹೀಗಿರುವಾಗ ಜನರಿಗೆ ನಾವು ಏನ್ ಉತ್ತರ ಕೊಡ್ಬೇಕು? ನಮ್ಮದೇ ಸರ್ಕಾರ ಇದೆ ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ನಮಗೆ ಒಂದ್ ರೀತಿ ಮುಜುಗರ ಅನಿಸ್ತಾ ಇದೆ. ಯಾಕಂತಂದ್ರೆ ನಮ್ಮ ಸರ್ಕಾರದಲ್ಲಿ ನಮ್ಮ ಸ್ವಂತ ಕಾಂಗ್ರೆಸ್ ಶಾಸಕರ ಕೆಲಸಗಳೇ ಆಗಲ್ಲ ಅಂತಂದ್ರೆ ಇನ್ನು ಬೇರೆ ಶಾಸಕರ ಪರಿಸ್ಥಿತಿ ಏನು? ಸೊ ಆ ಲೆವೆಲ್ಗೆ ಇವತ್ತು ರಾಜು ಕಾಗೆ ಅವರು ಅಸಮಾಧಾನವನ್ನು ಹೊರಗಡೆ ಹಾಕಿರ್ತಕ್ಕಂಥದ್ದು. ಅವರು ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಇಪ್ಪತ್ತಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ರಸ್ತೆಗಳಾಗಿರ್ಬೋದು, ಸಮುದಾಯ ಭವನಗಳಾಗಿರ್ಬೋದು, ಅದೇ ರೀತಿ ವಿವಿಧ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಎಲ್ಲಾ ಕಾರ್ಯಗಳು ಕೂಡ ಬರೀ ಅನುದಾನ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ತಾರೆ. ಆದ್ರೆ ಆಕ್ಚುಲ್ ಆಗಿ ಇಲ್ಲಿ ಬರಬೇಕು, ಟೆಂಡರ್ ಆಗ್ಬೇಕು, ಟೆಂಡರ್ ಪ್ರಕ್ರಿಯೆ ಮುಗಿ ಮುಗಿಬೇಕು, ಅಲ್ಲಿಂದ ಅನುದಾನ ಬಿಡುಗಡೆ ಮಾಡೋದಕ್ಕೆ ವರ್ಕ್ ಆರ್ಡರ್ಗಳು ಬರಬೇಕು. ವರ್ಕ್ ಆರ್ಡರ್ ಬಂದಂತ ಸಂದರ್ಭದಲ್ಲಿ ಮಾತ್ರ ಇವತ್ತು ಕಾಂಟ್ರಾಕ್ಟರ್ಗಳು ಕೆಲಸವನ್ನ ಮಾಡಕ್ ಶುರು ಮಾಡ್ತಾರೆ, ಅದರ್ವೈಸ್ ಅವ್ರು ಕೆಲಸನೇ ಮಾಡೋದಿಲ್ಲ. ಸೊ ಸರ್ಕಾರ ಈ ಎಲ್ಲಾ ಪ್ರಕ್ರಿಯೆಗಳನ್ನ ಮುಗಿಸೋಕ್ ಮುಗಿಸೋಕ್ ಬರ್ತಾ ಇಲ್ಲ, ಬದಲಾಗಿ ಅನುದಾನ ಕೊಟ್ಟಿದೀವಿ ಕೊಟ್ಟಿದೀವಿ ಅಂತ ಹೇಳ್ಕೊಂತ ಹೋದ್ರೆ ಅದಕ್ಕೆ ಅನುದಾನ ಬಳಕೆ ಆಗೋದಾದ್ರೂ ಯಾವಾಗ ಅನ್ನುವಂತ ಅಸಮಾಧಾನ ಇವತ್ತು ಆಬ್ವಿಯಸ್ಲಿ ರಾಜು ಕಾಗೆ ಅವ್ರಿಗೆ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಬರೀ ರಾಜು ಕಾಗೆ ಅವ್ರದ್ದು ಅಷ್ಟೇ ಅಂತಲ್ಲ, ಬಹುತೇಕ ಶಾಸಕರಿಗೆ ಇವತ್ತು ಇದೇ ಸಮಸ್ಯೆ ಕಾಡ್ತಾ ಇದೆ.
ಓಕೆ
ಆದ್ರೆ ಯಾರು ಕೂಡ ಮುಂದೆ ಬಂದು ನಿಂತು ಮಾತಾಡ್ತಾ ಇಲ್ಲ. ಸೊ ಆಬ್ವಿಯಸ್ಲಿ ನಾವು ಕೂಡ ಜಿಲ್ಲೆಯಲ್ಲಿ ಇರ್ಬೇಕಾದ್ರೆ ಬಹಳಷ್ಟು ಜನ ಶಾಸಕರ ಜೊತೆ ನಾವು ಮಾತಾಡ್ಬೇಕಾದ್ರೆ ಅವರು ಕೂಡ ತಮ್ಮ ಅಳಗಳನ್ನು ತೋಡ್ಕೊಳ್ತಾರೆ, ಆದ್ರೆ ಬಹಿರಂಗವಾಗಿ ಯಾರು ಕೂಡ ಮಾತಾಡಲ್ಲ. ಆದ್ರೆ ಇವತ್ತು ರಾಜು ಕಾಗೆ ಅವರು ಸರ್ಕಾರದ ಒಂದು ನೀತಿಯಿಂದ ಇವತ್ತು ಬೇಸತ್ಕೊಂಡು ರಾಜೀನಾಮೆ ಕೊಟ್ಟರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಯಾಕಂದ್ರೆ ನಾನು ಅನುದಾನ ಇಲ್ಲ ಅಂತಂದ್ರೆ ನಾನು ಶಾಸಕನಾಗಿ ಇದ್ಕೊಂಡಾದ್ರೂ ಏನ್ ಮಾಡ್ಲಿ ಅನ್ನುವಂತ ಅಳಲನ್ನ ಇವತ್ತು ಮಾಧ್ಯಮಗಳ ಮುಂದೆ ತೋಡ್ಕೊಂಡಿರ್ತಕ್ಕಂಥದ್ದು. ಪೃಥ್ವಿ.
ಓಕೆ, ಧನ್ಯವಾದ ಲೋಹಿತ್ ನಿಮ್ಮೆಲ್ಲ ಮಾಹಿತಿಗಾಗಿ. ಸರ್ಕಾರದ ಆಡಳಿತ ವ್ಯವಸ್ಥೆ ಕುರಿತಾಗಿ ರಾಜು ಕಾಗೆ ಹೇಳಿಕೆ ವಿಚಾರದ ಸಂಬಂಧ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತ ಅವರು, ಅವರೇನು ಹೇಳಿದಾರೋ ಗೊತ್ತಿಲ್ಲ, ಅವರು ಯಾವ ಇಲಾಖೆಯ ಬಗ್ಗೆ ಹೇಳಿದಾರೋ ಗೊತ್ತಿಲ್ಲ, ಸಿಎಂ ಬಳಿ ಅವರು ಕುರಿತು ಮಾತನಾಡಬೇಕು ಅಂತ ಹೇಳಿದ್ದಾರೆ.
ಡಿಪಾರ್ಟ್ಮೆಂಟ್ ವೈಸ್ ರಿವ್ಯೂ ಬೇಕಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ನಾವು ಹೇಳ್ಬೋದು. ಅವ್ರು ಯಾವ ಪರ್ಟಿಕ್ಯುಲರ್ ಒಂದು ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಿದ್ರೆ ನನಗೆ ಗೊತ್ತಿಲ್ಲ.
ಸರ್ಕಾರ ಅಂದ ತಕ್ಷಣ ಎಲ್ಲ ಇಲಾಖೆಗಳು ಬರ್ತವೆ, ಅದು ಜನರಲ್ ಆಗುತ್ತೆ. ಅವ್ರಿಗೆ ಸ್ಪೆಸಿಫಿಕ್ ನೀವು ಕೇಳ್ರಿ. ಈಗ ಕಳೆದ every month every second month ನಾವು ಸಿ ಎಲ್ ಪಿ ಮೀಟಿಂಗ್ ಕರೆದೇ ಕರಿತೀವಿ. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ಅಡ್ರೆಸ್ ಮಾಡೇ ಮಾಡ್ತೀವಿ, ಎಲ್ಲ ಮಿನಿಸ್ಟರ್ ಕೂಡ ಅಲ್ಲಿ ಇರ್ತಾರೆ. ಇದ್ರ ಮೇಲೆ ಡೆಫಿನೆಟ್ಲಿ ಅವ್ರದ್ದೇನ ಗ್ರಿವೆನ್ಸಸ್ ಇದ್ರೆ I recommend, it's only request, humble request, ಮುಖ್ಯಮಂತ್ರಿ ಅವ್ರ ಹತ್ರ ಕುತ್ಕೊಂಡು ಮಾತನಾಡ್ತಕ್ಕದ್ದು ಸೂಕ್ತ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. It's only I can make humble request to him. ಈ ತರ ಹೇಳಿಕೆಗಳು ಕೊಟ್ಟ ತಕ್ಷಣ ನೀವು ನಮ್ಮನ್ನು ಕೇಳಿದ್ರೆ ನಮ್ಮ ಹತ್ರ ಯಾವ ರೀತಿಯಿಂದ ಉತ್ತರ ಸಿಗೋದಿಲ್ಲ. ಯಾಕಂದ್ರೆ I cannot comment on behalf of him because ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿದೆ, ಯಾವ ದೃಷ್ಟಿಯಿಂದ ಹೇಳಿದ್ರೆ ನನಗೆ.